ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಮಾನವೀಯತೆಯ ಸಾಕಾರ ಮೂರ್ತಿ. ಮನುಷ್ಯನಿಗೆ ಇಂದಿನ ಕಾಲದಲ್ಲಿ ಹಸಿವು ತಾಳಲಾರದೆ ಮಾನವೀಯತೆಯಿಂದ ಯಾರು ಆಹಾರ ಧಾನ್ಯ ಹಸಿದವನಿಗೆ ಅನ್ನ ನೀಡ್ತಾರೆ ಅವರೇ ಇವತ್ತು ದೇವರು ಅಂತ ಎಲ್ಲ ಗ್ರಂಥಗಳಲ್ಲಿಯೂ ಬರೆದಿದೆ. ಇದರಲ್ಲಿ ನೋಡಿ, ಸುರ್ಪುರ್ ಯಾದಗಿರಿ ಜಿಲ್ಲೆಯ ಸುರ್ಪುರದ ಜನಪ್ರಿಯ ಶಾಸಕರಾದಂಥ ರಾಜುಗೌಡ ಅವರು ಅವರ ನಿರ್ದೇಶನದ ಮೇರೆಗೆ ಅಲ್ಲಿಯ ತಹಸೀಲ್ದಾರ್ ಸಾಹೇಬರಾದಂಥ ಸುಬ್ಬಣ್ಣ ಹಾಗೂ ಮುನ್ಸಿಪಾಲ್ಟಿ ಅಧಿಕಾರಿಗಳು ಏನು ಕಾರ್ಯ ಸಾಧನೆ ಮಾಡಿದ್ದಾರೆ, ಅದಕ್ಕೆ ನಮ್ಮ ಒಂದು ಕರೆ ಮುಖಾಂತರ, ನಮ್ಮದೊಂದು ನಂಬರ್ 1 ಚಾನಲ್ ಮುಖಾಂತರ ಒಂದು ಕರೆ ಮಾಡಿದ ತಕ್ಷಣ 40 ಜನರಿಗೆ ಆಗುವಷ್ಟು 15-16 ದಿವಸ ಆಗುವಷ್ಟು ಆಹಾರ ಧಾನ್ಯ, ದವಸ ಧಾನ್ಯ, ಅವರಿಗೆ ಅಡುಗೆ ಎಣ್ಣೆ ಹಿಡಿದು ಎಲ್ಲವನ್ನ ಸಕಲ ಸೌಲಭ್ಯವನ್ನು ನೀಡಿದಂಥ ಹಸಿದವರಿಗೆ ಈ ತಹಸೀಲ್ದಾರ್ ಮತ್ತು ಮುನ್ಸಿಪಾಲ್ಟಿ ಹಾಗೂ ಅಲ್ಲಿಯ ಜನಪ್ರಿಯ ಶಾಸಕರಿಗೆ ಯಾವ ರೀತಿ ಅಭಿನಂದನೆ ಸಲ್ಲಿಸಬೇಕು ಅದು ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ನೋಡಿ, ನಿನ್ನೆ ಒಂದು ಕಾಲ್ ಬರುತ್ತೆ ಸುರ್ಪುರದಿಂದ ಒಂದು 10-15 ಕಿಲೋಮೀಟರ್ ಕಕ್ಕೇರಿ ಅಂತ ಒಂದು ಊರು. ಆ ಊರಿಂದ ಬೀದಿ ನಾಟಕ ಮಾಡಿಕೊಂಡು ಪಾಪ ತಮ್ಮ ಹೊಟ್ಟೆಪಾಡಿಗಾಗಿ ತಮ್ಮ ಜೀವನವನ್ನು ಸಾಗಿಸುವಂಥ ಒಂದು 40 ಜನರ ಕುಟುಂಬ ಅಲ್ಲಿ ವಾಸ ಹೋಗುತ್ತೆ ಒಂದು ಸಮುದಾಯ ಭವನದಲ್ಲಿ. ಆ ಸಮುದಾಯ ಭವನದಲ್ಲಿ ಅವರಿಗೆ ಯಾವುದೇ ಸೌಲಭ್ಯನೂ ಇಲ್ಲ, ಆಹಾರನೂ ಇಲ್ಲ, ಹೊಟ್ಟೆಗೆ ಅವರಿಗೆ ತಿನ್ನಲಿಕ್ಕೆ ಯಾವುದೇ ವಸ್ತುಗಳು ಸಿಗಲಿಲ್ಲ, ಲಾಕ್ಡೌನ್ ಇದೆ. ಹಾಗೂ ಮತ್ತು ಬೀದಿ ನಾಟಕ ಮಾಡಿ ಏನಾದರೂ ಒಂದು ಹೊಟ್ಟೆ ಹೊರೆ ಜೀವನ ಮಾಡಬೇಕಂದ್ರೆ ಬೀದಿ ನಾಟಕಗಳು ಸಹಿತ ಬಂದು ಇವೆಲ್ಲವನ್ನ ವೇಷಧಾರಿಗಳು ನಮಗೊಂದು ಕಾಲ್ ಮಾಡ್ತಾರೆ ಅಲ್ಲಿಂದ, ಸರ್ ನಾವು ತುಂಬ ತೊಂದರೆಯಲ್ಲಿದ್ದೀವಿ, ನಮಗೆ ಆಹಾರ ಧಾನ್ಯದ ಸೌಲಭ್ಯವಿಲ್ಲ, ನಮಗೆ ದಯಮಾಡಿ ಒಂದು ಸ್ವಲ್ಪ ಸಹಾಯ ಮಾಡಿ ಅಂತ ನಮಗೆ ಒಂದು ಕಾಲ್ ಮಾಡಿದ ತಕ್ಷಣ ನಾವು ನೇರವಾಗಿ ಅಲ್ಲಿಯ ತಹಸೀಲ್ದಾರ್ ಮತ್ತು ಅಲ್ಲಿಯ ಜನಪ್ರಿಯ ಶಾಸಕ ರಾಜುಗೌಡ ಅವರಿಗೆ ಗಮನ ಸೆಳೆದ ತಕ್ಷಣ ಅವರ ಮಾರ್ಗದರ್ಶನದಂತೆ ಅಲ್ಲಿಯ ತಹಸೀಲ್ದಾರ್ ಸುಬ್ಬಣ್ಣ ತಕ್ಷಣ ಮುನ್ಸಿಪಾಲ್ಟಿ ಅಧಿಕಾರಿಗಳಿಗೆ ಆಹಾರ ಧಾನ್ಯದೊಂದಿಗೆ ಇವತ್ತು ಅಲ್ಲಿ ಹೋಗಿ ಅವರಿಗೆ ನೀಡಿದ್ದು ಎಷ್ಟು ಸಂತೋಷ ಅಲ್ವಾ ಆ ಕುಟುಂಬ. ಆ ಕುಟುಂಬದವರು ಏನು ಮಾತಾಡಿದ್ದಾರೆ, ಅವರು ಯಾವ ರೀತಿಯಲ್ಲಿ ಬೀದಿ ನಾಟಕಗಳನ್ನು ಮಾಡಿ ಹೊಟ್ಟೆ ಪಾಡಿಗಾಗಿ ತಮ್ಮ ಜೀವನ ಸಾಗಿಸ್ತಿದ್ರು. ಇಂಥ ಒಂದು ಹಸಿದವನಿಗೆ ಅನ್ನ ನೀಡು ಬಸವಣ್ಣ ನಾಡಿನೊಂದಿಗೆ ಇವತ್ತು ಅಲ್ಲಿಯ ತಹಸೀಲ್ದಾರ್ ಕಾರ್ಯ ಮಾಡಿದ್ದು ನಿಜಕ್ಕೂ ಒಂದು ಸ್ವಾಗತಾರ್ಹ. ಈ ನಂಬರ್ 1 ಚಾನಲ್ ಇಂಥ ಕಾರ್ಯಗಳಲ್ಲಿ ತೊಡಗುತ್ತಾ ಇದೆ. ನೀವು ನಂಬರ್ 1 ಚಾನಲ್ ಫಾಲೋ ಮಾಡಬೇಕು. ಇಂಥ ಅನೇಕ ಕಾರ್ಯಗಳನ್ನು ಮಾಡಲಿಕ್ಕೆ ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ, ಅಲ್ಲಿಯ ಅಧಿಕಾರಿಗಳು, ಅಲ್ಲಿಯ ಶಾಸಕರು ಮಾಡಿದಂಥ ಕಾರ್ಯ ನಿಜಕ್ಕೂ ಮೆಚ್ಚುವಂಥದ್ದು. ಇದನ್ನು ಎಲ್ಲರಿಗೂ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ನಂಬರ್ 1 ಚಾನಲ್ ಫಾಲೋ ಮಾಡಿ. ಆ ಕುಟುಂಬ ಏನು ಮಾತಾಡಿದೆ, ಆ ಕುಟುಂಬ ಆಹಾರ ಧಾನ್ಯಗಳನ್ನ ಇಟ್ಕೊಂಡು ಏನು ಹೇಳಿದೆ ಅದನ್ನು ಸಹಿತ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೀನಿ ವೀಕ್ಷಕರೇ. ನಮಸ್ಕಾರ.
ನಂಬರ್ 1 ಚಲನದವರಿಗೆ ಧನ್ಯವಾದಗಳು. ಏನೋ ನಮ್ಮ ಕಷ್ಟ ಸುಖವನ್ನು ಕಂಡು ಈ ಟೈಮಿನಲ್ಲಿ ನಮಗೆ ತಿನ್ನಲಿಕ್ಕೆ ಪ್ರಸಾದವಿರಲಿಲ್ಲ. ಆ ಟೈಮ್ನಲ್ಲಿ ನಮಗೆ ಪುಣ್ಯಾತ್ಮರು ನಮಗೆ ಸಹಕಾರ ಮಾಡಿ ಏನೋ ನಿಮ್ಮ ವತಿಯಿಂದ ಎಲ್ಲ ನಮಗೆ ತಿನ್ನಲಿಕ್ಕೆ ಪ್ರಸಾದವನ್ನು ಬಂದಿದೆ. ಈ ಉಪಕಾರವನ್ನು ಯಾವ ಜನ್ಮದಿಂದನೂ ತೀರಿಸಲಾಗದು. ಅಂದರೆ ಬಡವರ ಕಷ್ಟಕ್ಕಾಗಿ ತಾವು ಇಷ್ಟು ಸಹಕಾರ ಮಾಡಿರಿ ಅಂದರೆ ನಿಮಗೆ ಆ ಪರಮಾತ್ಮ ಸದಾ ಒಳ್ಳೇದು ಮಾಡಲಿ. ಬಡವರ ಕಷ್ಟ ಸುಖಕ್ಕೆ ತಾವು ನೆರವಾಗಬೇಕೆಂದು ನಾವು ಕೇಳ್ತೀವಿ.
ಸರ್ ನಮಸ್ಕಾರ. ಈಗಿನ ದಿನಮಾನಗಳಲ್ಲಿ ಒಂದು ಬಡ ಕುಟುಂಬದ ಪರಿಸ್ಥಿತಿ ಯಾವ ಥರ ಅಂತ ನಿಮಗಂತೂ ಗೊತ್ತಿದೆ ಮಾತಿದೆ. ಒಂದು ಹೊರಗೆ ಮನೆಯಿಂದ ಹೊರಗಡೆ ಹೋಗೋ ಮಾತೇ ಇಲ್ಲ, ಒಂದು ಬಿಸ್ನೆಸ್ ಮಾಡುವಂತಿಲ್ಲ, ನಾವು ಹಗಲು ವೇಷಧಾರಿಗಳು ವೇಷನೂ ಹಾಕುವಂತಿಲ್ಲ. ಇಂಥ ಒಂದು ಸಂಕಷ್ಟದಲ್ಲಿ ಸಿಲುಕಿದಾಗ ನಂಬರ್ 1 ಚಾನಲ್ ಆದಂಥ ಒಬ್ಬ ಸರ್ ಅವ್ರಿಗೆ ಕಾಲ್ ಮಾಡಿದೆ. ಅವ್ರು ತಕ್ಷಣವೇ ನಮ್ಮ ಸಂಕಷ್ಟಕ್ಕೆ ಅವರು ಸಹಾಯ ಮಾಡಿ ಮೇಲಿನ ಅಧಿಕಾರಿಗಳಿಗೆ ಫೋನ್ ಮಾಡಿ ಅವ್ರ ಮುಖಾಂತರ ನಮಗೆ ಈ ಕಿಟ್ಗಳನ್ನು ದೊರಕಿಸ್ಕೊಟ್ರು ಸರ್. ಅವ್ರ ಋಣನ ನಾವು ಯಾವತ್ತೂ ಮರೆಯೋದಿಲ್ಲ. ಇದಕ್ಕೆ ಧನ್ಯವಾದಗಳು.
ಯಾರ ಹೊಲ ಯಾರ ಮನೆ ನೆಚ್ಚಿಕುಂತೆ ಸುಳ್ಳೇ ಎಲ್ಲ, ಯಾರ ಹೊಲ ಯಾರ ಮನೆ ನೆಚ್ಚಿಕುಂತೆ ಸುಳ್ಳೇ ಎಲ್ಲ. ನಾನು ನನದು ಎನ್ನುತ್ತೀಯಲ್ಲ, ನಾನು ನನದು ಎನ್ನುತ್ತೀಯಲ್ಲ, ನೀ ಹೋಗುವುದು ಗೊತ್ತೇ ಇಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿಕುಂತೆ ಸುಳ್ಳೇ ಎಲ್ಲ, ಯಾರ ಹೊಲ ಯಾರ ಮನೆ ನೆಚ್ಚಿಕುಂತೆ ಸುಳ್ಳೇ ಎಲ್ಲ. ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ಒದಗಿ ಬಂತು ಮರಣದ ಕಾಲ, ಒದಗಿ ಬಂತು ಮರಣದ ಕಾಲ, ನೀ ಹೋದ ಮ್ಯಾಲೆ ಇದು ಯಾರ ಪಾಲ? ಯಾರ ಹೊಲ ಯಾರ ಮನೆ ನೆಚ್ಚಿಕುಂತೆ ಸುಳ್ಳೇ ಎಲ್ಲ, ಯಾರ ಹೊಲ ಯಾರ ಮನೆ ನೆಚ್ಚಿಕುಂತೆ ಸುಳ್ಳೇ ಎಲ್ಲ. ಹಣವ ಬಹಳ ಗಳಿಸಿದೆ ಹೆಚ್ಚ, ಸಾಯೋ ತನಕ ತಿನ್ನುತ್ತಿದೆ ನುಚ್ಚ. ಹಣವ ಬಹಳ ಗಳಿಸಿದೆ ಹೆಚ್ಚ, ಸಾಯೋ ತನಕ ತಿನ್ನುತ್ತಿದೆ ನುಚ್ಚ. ಬಾಯಲ್ಲಿ ಮಾತ್ರ ಬೆಲ್ಲದ ಅಚ್ಚ, ಬಾಯಲ್ಲಿ ಮಾತ್ರ ಬೆಲ್ಲದ ಅಚ್ಚ, ಪರ ಉಪಕಾರ ಮಾಡಲಿಲ್ಲ ಹುಚ್ಚ. ಯಾರ ಹೊಲ ಯಾರ ಮನೆ ನೆಚ್ಚಿಕುಂತೆ ಸುಳ್ಳೇ ಎಲ್ಲ, ಯಾರ ಹೊಲ ಯಾರ ಮನೆ ನೆಚ್ಚಿಕುಂತೆ ಸುಳ್ಳೇ ಎಲ್ಲ.
ಹುಟ್ಟಿದವರು ಉಳಿಯುವುದಿಲ್ಲ, ತಿರುಗಿ ತಿರುಗಿ ಬರುವವರಿಲ್ಲ. ಹುಟ್ಟಿದವರು ಉಳಿಯುವುದಿಲ್ಲ, ತಿರುಗಿ ತಿರುಗಿ ಬರುವವರಿಲ್ಲ. ಪಂಚಾಕ್ಷರಿ ಹೇಳಿದ ಕುಲ್ಲ, ಪಂಚಾಕ್ಷರಿ ಹೇಳಿದ ಕುಲ್ಲ, ಪಂಚಾಕ್ಷರಿ ಹೇಳಿದ ಕುಲ್ಲ, ಗುರು ಮರೆತಾರೆ ಗತಿಯಾರಿಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ನಾನು ನನ್ನದು ಎನ್ನುತ್ತೀಯಲ್ಲ, ನಾನು ನನ್ನದು ಎನ್ನುತ್ತೀಯಲ್ಲ, ನೀ ಹೋಗುವುದು ಗೊತ್ತೇ ಇಲ್ಲ. ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ, ಯಾರ ಹೊಲ ಯಾರ ಮನೆ, ಯಾರ ಹೊಲ ಯಾರ ಮನೆ ನೆಚ್ಚಿ ಕುಂತೆ ಸುಳ್ಳೇ ಎಲ್ಲ.